ವಿದ್ಯಾರ್ಥಿ ಜೀವನದಲ್ಲಿ ನಾವು ಏನನ್ನು ಪಡೆಯುತ್ತೇವೋ ಅದನ್ನೇ ಬದುಕಿನಲ್ಲೂ ಅಳವಡಿಸಿಕೊಳ್ಳುತ್ತೇವೆ. ಆದ್ದರಿಂದ ವಿದ್ಯಾರ್ಥಿಗಳು ದುಶ್ಚಟಗಳಿಗೆ ಬಲಿಯಾಗದೆ ಶಿಸ್ತು ಮತ್ತು ತಾಳ್ಮೆಯನ್ನು ಮೈಗೂಡಿಸಿಕೊಂಡು ಯಶಸ್ಸನ್ನು ಸಾಧಿಸಬೇಕೆಂದು ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ ಕರೆ ನೀಡಿದ್ದಾರೆ. ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜು ಮತ್ತು ಹಳೆ ವಿದ್ಯಾರ್ಥಿ ಸಂಘದ ಸಹಯೋಗದಲ್ಲಿ ಕಾಲೇಜಿನ ಸಭಾಂಗಣದಲ್ಲಿ ನಡೆದ ವಿದ್ಯಾರ್ಥಿಗಳ ಪ್ರತಿಭಾ ಸಮಾಗಮ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇಡೀ ಭಾರತದಲ್ಲಿ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರ ಹೆಸರಿನಲ್ಲಿ ಎರಡೇ ಕಾಲೇಜು ಇದ್ದು, ವಿದ್ಯಾರ್ಥಿಗಳು ಕಾಲೇಜಿನ ಹೆಸರಿಗೆ ಧಕ್ಕೆ ತಾರದೆ ಶಿಸ್ತಿನಿಂದ ನಡೆದುಕೊಳ್ಳಬೇಕು. ವಾಹನ ಚಲಾಯಿಸುವಾಗ ವೇಗವನ್ನು ಕಡಿಮೆ ಮಾಡಿಕೊಳ್ಳಬೇಕು. ಶೈಕ್ಷಣಿಕ ಜೀವನದಲ್ಲಿ ವೇಗವನ್ನು ಹೆಚ್ಚಿಸಿಕೊಂಡು ಉತ್ತಮ ಸಾಧನೆ ಮಾಡಬೇಕೆಂದು ಬೊಳ್ಳಜಿರ ಅಯ್ಯಪ್ಪ ಸಲಹೆ ನೀಡಿದರು.
ನಮ್ಮ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆ ಆಗ್ತಾ ಇದ್ದೀರಾ, ಕಮಿಷನರ್ ಆಗಿ ಹೋಗ್ತಾ ಇದ್ದೀರಾ, ಏರ್ ಫೋರ್ಸ್ ಇರ್ಬೋದು, ನೇವಿ ಇರ್ಬೋದು, ಆರ್ಮಿಯಲ್ಲಿ ವಿದ್ಯಾರ್ಥಿಗಳು ಆಫೀಸರ್ ಆಗಿ ಹೋಗ್ತಾ ಇದ್ದೀರಾ, ಸಿಪಾಯಿಗಳಾಗಿ ಹೋಗ್ತಾ ಇದ್ದೀರಾ. ಅದು ಒಂದು ಬೆಳವಣಿಗೆ, ಒಳ್ಳೆ ಬೆಳವಣಿಗೆ. ಮತ್ತೆ ನಾನು ಸ್ಪೋರ್ಟ್ಸ್ ಅಲ್ಲಿ ಸಹ ತುಂಬಾ ಅಚೀವ್ಮೆಂಟ್ಸ್ ನ ಕಾಣ್ತೀನಿ. ಮತ್ತೆ ಎಲ್ಲಾ ಕ್ಷೇತ್ರದಲ್ಲೂ ಸಹ ನಮ್ಮ ವಿದ್ಯಾರ್ಥಿಗಳು ತುಂಬಾ ಸಾಧನೆ ಮಾಡ್ತಾ ಇದ್ದೀರಾ. ಅದಕ್ಕೆ ನಾನು ಕಾಲೇಜಿನ ವಿದ್ಯಾರ್ಥಿಗಳಿಗೂ ಹಾಗೂ ಎಲ್ಲ ಗುರುಗಳಿಗೂ ಸಹ ನಾನು ವಂದನೆಯನ್ನ ಸಲ್ಲಿಸ್ತೀನಿ. ಇದೇ ತರ ಇರಲಿ. ಆದ್ರೆ ಇನ್ನೊಂದೇನಂತ ಹೇಳಿದ್ರೆ, ನೀವು ದಯವಿಟ್ಟು ವೆಹಿಕಲ್ ನ ಓಡಿಸುವಾಗ ಸ್ಪೀಡ್ ಕಡಿಮೆ ಮಾಡಬೇಕು. ಮೊನ್ನೆ ಒಂದು ವೈಟ್ ಕಲರ್ದು ಬೈಕ್ ಬರ್ತಾ ಇತ್ತು, ಇದೇ ಕಾಲೇಜಿನ ವಿದ್ಯಾರ್ಥಿ. ನಾನು ಕಾರಲ್ಲಿ ಹೋಗ್ತಾ ಇದ್ದಾಗ ನನಗೆ ಭಯ ಆಗ್ತಾ ಇತ್ತು. ಆ ವಿದ್ಯಾರ್ಥಿ ಓಡಿಸ್ತಾ ಇದ್ದ ಬೈಕ್ ನೋಡಿದಾಗ ಎಲ್ಲಿ ಈಗ ಬೀಳ್ತಾನೆ ಅಂತ ಹೇಳಿ ಆಗ್ತಾ ಇತ್ತು. ಹೇಗೆ ಅಂತ ಹೇಳಿದ್ರೆ, ನೀವು ಆ ತರ ಓಡಿಸ್ತಾ ಇದ್ದಾಗ ನನ್ನ ಮಗ ಆ ತರ ಓಡಿಸ್ತಾ ಇದ್ದಾನೆ, ಎಲ್ಲ ಬಿದ್ದು ಬಿಟ್ರೆ ಏನಾದ್ರು ಆಗ್ಬಿಡುತ್ತೆ ಅಂತ ಹೇಳಿ ನನಗೆ ಒಂದು ಭಯ ಆಗ್ತಾ ಇತ್ತು. ದಯವಿಟ್ಟು ನಿಮ್ಮ ಸ್ಪೀಡ್ ನ ಒಳ್ಳೆ ತರದಲ್ಲಿ ತೋರಿಸಿ, ನಿಮ್ಮ ವಿದ್ಯಾರ್ಥಿಯಲ್ಲಿ ತೋರಿಸಿ, ಸ್ಪೋರ್ಟ್ಸ್ ಅಲ್ಲಿ ತೋರಿಸಿ, NCC ಅಲ್ಲಿ ತೋರಿಸಿ, NSS ಅಲ್ಲಿ ತೋರಿಸಿ. ನಿಮ್ಮ ಬೈಕ್ ಕಾರಲ್ಲಿ ನಿಮ್ಮ ಸ್ಪೀಡ್ ನ ತೋರಿಸ್ಬೇಡಿ. ದಯವಿಟ್ಟು ಇದು ನನ್ನ ವಿನಂತಿ. ಯಾಕೆಂತಂದ್ರೆ ಯಾವಾಗಲೂ ಸಹ ನಮ್ಮ ಸ್ಪೀಡ್ ನ ಒಳ್ಳೆ ತರದಲ್ಲಿ ತೋರಿಸ್ಬೇಕು, ಕೆಟ್ಟದ್ರಲ್ಲಿ ತೋರಿಸಬಾರ್ದು. ನೀವು ಸ್ಪೀಡ್ ಅಲ್ಲಿ ಓಡಿಸಿ ಯಾರಿಗೆ ಏನ್ ಸಾಧನೆ ತೋರಿಸ್ತಾ ಇದ್ದೀರಾ? ಯಾವ ಹುಡುಗಿರ್ನ ನೀವು ಮೆಚ್ಚಿಸ್ತೀರಾ? ಏನು ಇಲ್ಲ. ಹುಡುಗಿರು ಸಹ ನಿಮ್ಮನ್ನ ಆ ಸ್ಪೀಡ್ ಆಗಿ ಓಡಿಸಿದ್ರೆ ನಿಮ್ಗೆ ಖುಷಿ ಪಡಲ್ಲ. ಯಾಕೆಂತಂದ್ರೆ ನೀವು ಬಿದ್ದಾಗ ನೀವೊಂದು ವೀಕ್ ಪರ್ಸನ್ ಅಂತ ಹೇಳಿ ಆಗುತ್ತೆ. ಯಾವ ಹುಡುಗಿ ಸಹ ಬಿದ್ದ ವ್ಯಕ್ತಿನ ಖುಷಿ ಪಡಲ್ಲ. ಹಾಗೆ ನೀವು ಆದಷ್ಟು ಕಡಿಮೆ ಸ್ಪೀಡಲ್ಲಿ ಹೋಗಿ, ಎಲ್ಲದರಲ್ಲೂ ಸಹ ನೀವು ಒಳ್ಳೆತನದಲ್ಲಿ ಸ್ಪೀಡ್ ನ ತೋರಿಸಿ, ಕೆಟ್ಟದ್ರಲ್ಲಿ ದಯವಿಟ್ಟು ಸ್ಪೀಡ್ ನ ತೋರಿಸ್ಬೇಡಿ. ಮತ್ತೆ ಯಾವ ಕೆಟ್ಟ ಚಟಗಳಿಗೆ ಹೋಗಬೇಡಿ. ಒಳ್ಳೆ ಸ್ನೇಹಿತರ ಜೊತೆಯಲ್ಲಿ ಒಳ್ಳೆ ಸಹವಾಸವನ್ನು ಮಾಡಿ ಅಂತೇಳಿ ಸಹ ನಾನು ವಿನಂತಿಸಿಕೊಳ್ತೇನೆ. ಏಕೆಂತ ಹೇಳಿದ್ರೆ, ನಾವು ಈ ಏಜ್ ಅಲ್ಲಿ ನಾವು ಏನೇ ತಪ್ಪು ಮಾಡಿದ್ರು ಸಹ ಅದು ನಮಗೆ ಪನಿಷ್ಮೆಂಟ್ ಸಿಗೋದು ಫ್ಯೂಚರ್ ಅಲ್ಲಿ ಸಿಗುತ್ತೆ. ಏಕೆಂತ ಹೇಳಿದ್ರೆ, ನಮಗೆ ಆಪ್ಷನ್ ಎರಡು ಇರುತ್ತೆ. ಒಂದು ಆಪ್ಷನ್, ಈ ಏಜ್ ಅಲ್ಲಿ ನಾವು ಕಷ್ಟ ಪಡಬೇಕು, ಮತ್ತೆ ಸುಖ ಪಡಬೇಕು. ಇಲ್ಲ, ನಾವು ಈ ಏಜ್ ಅಲ್ಲಿ ಸುಖ ಪಟ್ಬಿಟ್ಟು ಫ್ಯೂಚರ್ ನಾವು ಲೈಫ್ ಲಾಂಗ್ ಸಾಯ ಗಂಟ ಸಹ 100% ಆಗಿ ನಾವು ಕಷ್ಟಪಡ್ತೀವಿ. ನೀವು ಆ ಎರಡು ಆಪ್ಷನ್ ನೀವು ಡಿಸೈಡ್ ಮಾಡ್ಕೋಬೇಕು. ಈ ಏಜ್ ಅಲ್ಲಿ ಸುಖ ಪಡ್ತೀರಲ್ಲ, ಓದಿ ಆದ್ಮೇಲೆ ಸುಖ ಪಡ್ತೀರಾ ಅಂತ ಹೇಳಿ. ನೀವು ಯಾವಾಗಲೂ ಫಸ್ಟ್ ಆಪ್ಷನ್ ತಗೊಳ್ಳಿ. ಈಗ ನೀವು ಕಷ್ಟಪಟ್ಟು ಓದಿ, ಮತ್ತೆ ನೀವು ಗ್ರಾಜುಯೇಷನ್ ಆದ್ಮೇಲೆ ಒಳ್ಳೆ ಜಾಬ್ ಸಿಕ್ಕಿದ್ಮೇಲೆ ಫುಲ್ ಸುಖ ಪಡಿ. ನಿಮಗೆ ನಿಮ್ಮದೇ ಸ್ಯಾಲ್ರಿ ಇದ್ದಾಗ ನಿಮ್ಮ ಸ್ಯಾಲ್ರಿಯಲ್ಲಿ ನೀವು ಸುಖ ಪಡಿ. ತಂದೆ ತಾಯಿ ಕಷ್ಟಪಟ್ಟಿದ್ದ ದುಡ್ಡಲ್ಲಿ ನೀವು ಸುಖ ಪಡ್ಲಿಕ್ಕೆ ಹೋಗ್ಬೇಡಿ, ಸೋಕಿ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ದುಡ್ಡಲ್ಲಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಪ್ರಾಂಶುಪಾಲ ಮೇಜರ್ ಪ್ರೊಫೆಸರ್ ಬಿ ರಾಘವ್, ವಿದ್ಯಾರ್ಥಿಗಳ ಸಾಧನೆಗೆ ಪೋಷಕರ ಬೆಂಬಲ, ನೈತಿಕ ಸ್ಥೈರ್ಯ, ತ್ಯಾಗ ಮನೋಭಾವ ಅತಿ ಮುಖ್ಯ. ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡರೆ ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಸನವಾಗುತ್ತದೆ ಎಂದರು. ಪ್ರಸ್ತುತ ವರ್ಷದಲ್ಲಿ ವಿಶ್ವವಿದ್ಯಾಲಯಗಳ ಗೊಂದಲದಿಂದ ವಿದ್ಯಾರ್ಥಿಗಳಿಗೆ ಪಠ್ಯೇತರ ಚಟುವಟಿಕೆಗಳು ಕಡಿಮೆಯಾಗಿದೆ. ಇದೀಗ ಹಳೆ ವಿದ್ಯಾರ್ಥಿಗಳ ಸಂಘದ ಸಹಕಾರದಿಂದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ ಎಂದ ಅವರು, ವಿದ್ಯಾರ್ಥಿಗಳ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದರು.
ನಿಮ್ಮ ಕೌಶಲ್ಯ, ನಿಮ್ಮ ಸಂವಹನ ಶಕ್ತಿ ಹೇಗೆ ಅಭಿವೃದ್ಧಿ ಆಗ್ತದೆ? ಕೆಲವರು ಮನೇಲಿ ಕೂತ್ಬಿಡ್ತಾರೆ, ಕೆಲವರು ರಾಜ ಸೀಟಲ್ಲಿ ಇರ್ತಾರೆ, ಕೆಲವರು ಗ್ರೌಂಡ್ ಮೂಲೆಯಲ್ಲಿ ಇರ್ತಾರೆ. ಅದರಿಂದ ಏನು ಪ್ರಯೋಜನ, ಏನು ಲಾಭ? ಆ ಅತಿಥಿಗಳು ಆವಾಗಲೇ ಇದ್ರ ಬಗ್ಗೆ ಅಚ್ಚುಕಟ್ಟಾಗಿ ನಿಮಗೆ ಬುದ್ಧಿವಾದ ಹೇಳಿದರು. ನಿಜವಾಗಿ ನಾವು ನಿಮ್ಮನ್ನ ಕೋರಿಕೊಳ್ಳೋದೇ ಅಷ್ಟೇ, ನೀವು ಬೆಳಿಬೇಕಂದ್ರೆ ಇಂತಹ ಚಟುವಟಿಕೆಗಳಲ್ಲಿ ಅದು ಸ್ವಲ್ಪ ಮಟ್ಟಿಗೆ ಇರಲಿ, ಅದು ಏನೇ ಇರಲಿ, ನೀವು ಭಾಗವಹಿಸಿ. ಲೈಬ್ರರಿಗೆ ಹೋಗಿ ಅಂತ ಹೇಳಿದರು, ನೀವು ಹೋಗಿ ಅಂತ ಹೇಳಬಾರ್ದು, ನೀವಾಗಿಯೇ ಹೋಗಬೇಕು. ಹೋಗಿಲ್ಲ ಅಂದರೆ ನೀವು ಎಷ್ಟೋ ವಿಚಾರಗಳನ್ನು ಕಳೆದುಕೊಳ್ತೀರಿ, ಅಂಶಗಳನ್ನು ಮರಿತೀರಿ, ನಿಮಗೆ ಲಾಭ ಇಲ್ಲ ಅನ್ನುವಂಥದ್ದು. ನಿಜವಾಗಿ ಇಲ್ಲಿ ಈ ವಿವೇಕಾನಂದರು ಹೇಳಿದಾಗೆ ಗಾರೆ ಇಟ್ಟಿಗೆಗಳಿಂದ ದೇಶ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅದೇನಿದ್ರೂ ಸಾಧ್ಯ ಯಾರಿಂದ? ಯುವ ಶಕ್ತಿಯಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದು. ನಮ್ಮ ಕಾಲೇಜು ಇಂಪ್ರೂವ್ ಆಗಬೇಕಂದ್ರೆ, ನಮ್ಮ ಕಾಲೇಜು ಅಭಿವೃದ್ಧಿ ಸಾಧಿಸಬೇಕಂದ್ರೆ ನಿಮ್ಮ ಹಿಂದೆ ಟೀಚರ್ಸ್ ಇದ್ದಾರೆ, ಆದರೆ ಅವರಿಗೆ ನೀವು ಬೆಂಬಲವಾಗಿ ನಿಲ್ಲಲೇಬೇಕು. ಟೀಚರ್ಸ್ ಬಂದಿಲ್ಲ ಅಂದರೂ ನೀವು ಕರ್ಕೊಂಡು ನೀವು ಮನಸ್ಸು ಮಾಡಿದರೆ 100% ಇಲ್ಲಿ ಪ್ರೋಗ್ರಾಮಿಗೂ ಬರ್ತಾರೆ. ಬನ್ನಿ ಟೀಚರ್, ನೀವು ಕರಿತಾ ಇದ್ದೀರಾ, ನಿಮ್ಮ ನಿಮ್ಮ ಫೇವರೇಟ್ ಟೀಚರ್ಸ್ ಇರ್ತಾರೆ, ಅವರು ಕೂಡ ಬಂದು ಇಲ್ಲೇ ಇರಲಿ ಅಂತ ಇದೆ. ಇದಕ್ಕಿಂತ ಮೊದಲು ಈ ಪ್ರತಿಭೆಯನ್ನು ನಾವು ಗುರುತಿಸಿದ್ದೀವಿ. ಗುರುತಿಸಿ ನಮ್ಮಲ್ಲಿ ಸಾಧ್ಯ ಆದಂತಹ ಸತ್ಕಾರವನ್ನು ಕೂಡ, ಸನ್ಮಾನವನ್ನು ಕೂಡ ಮಾಡಿದ್ದೀವಿ. ಆದರೆ ಈ ನಡುವೆ ಈ ಸಾಧನೆ ಮಾಡಿದವರಿಗೆ ಅಷ್ಟೇ ಅಲ್ಲ, ಸಾಧನೆ ಮಾಡಲಿಕ್ಕೆ ಎಲ್ಲ ಹೇಳ್ತಾರೆ, ಗುರಿ ಇದ್ದರೆ ಹಿಂದೆ ಗುರು ಇದ್ದರೆ ಮುಂದೆ ಗುರಿ ಇರ್ತದೆ, ಕರೆಕ್ಟ್. ಆದರೆ ಅದರ ಜೊತೆಗೆ ಪೋಷಕರ ಬೆಂಬಲ, ನೈತಿಕ ಸ್ಥೈರ್ಯ, ಅವರ ತ್ಯಾಗ ಅದು ಕೂಡ ಗಮನಾರ್ಹವಾಗಿರ್ತದೆ. ಇಲ್ಲಿ ನಾವೀಗ ಸನ್ಮಾನ ಮಾಡಿದ ಮೂರು ಸಾಧಕರನ್ನ ಸನ್ಮಾನ ಬೊಳ್ಳಜಿರಯ್ಯಪ್ಪ ಅವರದೇ ಆದಂತಹ ಚಟುವಟಿಕೆಗಳಲ್ಲಿ ಸಾಕಷ್ಟು ಕಾರ್ಯನಿರ್ವಹಿಸಿ ಪ್ರಶಸ್ತಿಗಳನ್ನೆಲ್ಲ ಪಡ್ಕೊಂಡಿದ್ದಾರೆ. ಆದರೆ ನಮ್ಮ ಯುವ ವಿದ್ಯಾರ್ಥಿ ಹೇಮಣ್ಣಪ್ಪ ಮತ್ತು ಹೇಮಂತ್ MR ನಿಜವಾಗಿ ಇಬ್ಬರು ಒಬ್ಬರಿಂದ ಒಬ್ಬರು ಉನ್ನತ ಮಟ್ಟದಲ್ಲಿ ಸಾಧನೆ ಮಾಡಿದ. ಹೇಮಣ್ಣಪ್ಪನ ತಂದೆ ಮತ್ತು ನಮ್ಮ ಹೇಮಣ್ಣಪ್ಪನ ತಾಯಿ ಇದ್ದಾರೆ.
ಎನ್ಸಿಸಿಯಲ್ಲಿ ಸಾಧನೆ ಮಾಡಿದ ಹೇಮ್ ಮೊಣ್ಣಪ್ಪ, ಎಂಆರ್ ಹೇಮಂತ್ ಹಾಗೂ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ ಅವರನ್ನು ಕಾಲೇಜು ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ವಾಣಿಜ್ಯಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಎ ಗಾಯತ್ರಿ ದೇವಿ, ಕ್ಷೇಮಪಾಲನಾ ಸಮಿತಿಯ ಸಂಯೋಜಕ ಪ್ರೊಫೆಸರ್ ಎಂಪಿ ಕೃಷ್ಣ, ವಿದ್ಯಾರ್ಥಿ ಸಂಘದ ಸಲಹೆಗಾರ ಪ್ರೊಫೆಸರ್ ಶ್ರೀಧರ್ ಹೆಗಡೆ, ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಎನ್ವಿ ಮಹೇಂದ್ರ, ಐಕ್ಯೂಎಸಿ ಸಂಯೋಜಕ ಪ್ರೊಫೆಸರ್ ಕೆಪಿ ನಾಗರಾಜ್, ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿ ಚಂದನ್ ಅಂದರಬೆಟ್ಟು ಹಾಗೂ ಪದಾಧಿಕಾರಿಗಳು, ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳು, ಉಪನ್ಯಾಸಕರು, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.